ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ನೀನು ಚಡ್ಡಿ ದೋಸ್ತಿ ಕಣ ಕುಚಿಕ್ಕು.
ಸುದೀಪ್ ಇರ್ತಿದ್ರೆ ದರ್ಶನ್ ಈ ಅವಸ್ಥೆಯಲ್ಲಿ ಇರ್ತಿರ್ಲಿಲ್ಲ. ಸರ್ಕಲ್ ಇದೆಯಲ್ಲ, ದರ್ಶನ್ನ ಸರ್ಕಲ್, ಅದೇ ಅವನನ್ನು ಹಾಳು ಮಾಡಿ. ಇಬ್ಬರು ಒಟ್ಟಿಗೆ ಆದರೆ ಚೆನ್ನಾಗಿತ್ತು ಅಂತ ನಾನು ಅಷ್ಟು ಸುದೀಪ್ ಒಂದು ಮಾತಾಡಿದೆ, ಅಣ್ಣ ದಯವಿಟ್ಟು ಸುಮ್ಮನೆ ಈ ವಿಚಾರದಲ್ಲಿ ಮಾತ್ರ ಬರಬೇಡಿ ಅಂತ ಹೇಳ್ಬಿಟ್ಟ ಸುದೀಪ್. ಈಗಿನ ಪರಿಸ್ಥಿತಿ ಏನಿದೆಯೋ ಅದರ ವಿರುದ್ಧವಾಗಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋ ದರ್ಶನ್ ಇದು ಅಷ್ಟು ಹೇಳಬಲ್ಲೆ. ಈ ಆಟಿಟ್ಯೂಡ್ ಅಂತ ಹೇಳ್ತಾರಲ್ಲ, ಸುದೀಪ್ ಅಂದರೆ ಹೀಗೇ ಇರಬೇಕು ಅಂತೇಳಿ, ರವಿಚಂದ್ರನ್ ಅಂದರೆ ಹೀಗೇ ಇರಬೇಕು ಅಂತೇಳಿ, ಎಲ್ಲ ಬಾಟಲೆಲ್ಲ ಬಿಚ್ಚಿ ಹೀಗೆ ಕೂತ್ಕೊಂಡಿರ್ಬೇಕು, ಅದು ರವಿಚಂದ್ರನ್. ಹಾಗೆ ಒಂದು ಅಂಬರೀಷನ್ನ ಭೇಟಿಯಾಗೋಣ ಅಂತ ಹೋದೆ. ಏ ಯಾರು ಎಷ್ಟು ಬೆಳಗ್ಗೆ ಮಾವಿನ ಹಣ್ಣು ತೊಗೊಂಬಂದ್ರು, ತಾನೇ ಕಟ್ ಮಾಡಿದ್ರು ಗ್ಲಾಸಲ್ಲಿ ಒಯ್ದು, ಈ ಮಾವಿನ ಹಣ್ಣು ಮತ್ತು ರಮ್ಮು ಒಳ್ಳೆ ಮಿಕ್ಸ್ ಆಗುತ್ತೆ ಅಂತ.
ಅಂದವೋ ಅಂದವು ಕನ್ನಡ ನಾಡು.
ಗಂಗಾ ಕಾವೇರಿ ಅಂತ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅದು ಆ್ಯಕ್ಟ್ ಮಾಡಿದ ಕಾರಣ ಏನಂದ್ರೆ, ಅಣ್ಣ ನೀವು ನಮ್ಮ ಪ್ರೊಡ್ಯೂಸರ್ ವೆಂಕಟಪ್ಪ ಅಂತೇಳಿ, ಅಣ್ಣ ನಮ್ಮ ಜೊತೆ ಇರಬೇಕು, ಇಡೀ ಸಿನಿಮಾ ಶೂಟಿಂಗಿಗೆ ನಮ್ಮೊಟ್ಟಿಗೆ ಬರಬೇಕು, ಇದು ನಮ್ಗೆ ಬೇರೆ ಕೆಲಸ ಇಲ್ವಾ, ಏನೇನು ಯೋಚನೆ ಮಾಡಿದ್ದೀರಿ ನನ್ನನ್ನು? ಇಲ್ಲ, ನೀವೇನಾದ್ರು ಕೆಲಸ ಕೊಡಿದ್ರೆ ಬರ್ತೀನಿ, ಕೆಲಸ ಮತ್ತು ಕೆಲಸಕ್ಕೆ ತಕ್ಕ ಸಂಭಾವನೆ ಕೊಡಿದ್ರೆ ನಾನು ಬರ್ತೀನಿ. ಹಾಗೆ ನನಗೆ ಮತ್ತು ಗಣಪತಿಗೆ ಕರ್ಕೊಂಡೋದ್ದು. ನಾನು ಅಲ್ಲಿಯ ಜನಾಂಗದ ಮುಂದಾಳತ್ವ ವಹಿಸೋದು.
और हमें तुम पर पूरा भरोसा है। अर्जुन बाबू जाओ।
ಅದು ಏನೋ ಕತೆ, ಇಲ್ಲಿ ಮಡಿಕೇರಿಯ ಒಂದು ಹುಡುಗಿಗೆ ಸಂಬಂಧ ಲವ್ ಆಗಿ ಎಂಥದ್ದೋ ಕತೆ, ಅಲ್ಲಿ ನಾನು ಆ ಪಾತ್ರ ಮಾಡಬೇಕು ಅಂತ ಆಯಿತು, ಪಾತ್ರ ಮಾಡ್ತೇನೆ, ದುಡ್ಡು ಇಷ್ಟು ಕೊಡ್ತೀನಿ, 1 ಲಕ್ಷ ಕೊಡ್ತೀನಿ ಅಂತ 25,000 ಅಡ್ವಾನ್ಸೇ ಕೊಟ್ಬಿಟ್ರು. ಸೊ ನಾವು ಹೊರಟ್ವಿ ಗಂಗೆ ಉಗಮದಲ್ಲಿ ಗೋಮುಖ, ಅಲ್ಲೂ ಹೋಗಿ ಶೂಟಿಂಗ್ ಮಾಡಿದ್ದು 15 ದಿವಸ. ಎಂಥ ಫ್ಯಾಂಟಾಸ್ಟಿಕ್ ಐಸ್ ಕಾಲು 4 ಅಡಿ ಊರ್ ಇದಾಗ್ತದೆ, ಆ್ಯಪಲೆಲ್ಲ ಅಲ್ಲೇ ತಿಂತಿದ್ವಿ ಅಲ್ಲೇ ಮರದಲ್ಲಿ. ಅಂದರೆ ಆ ಊರನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅವರು. ಐಸು ಬೀಳ್ತಾ ಅಂತ ಹೇಳುವಾಗ 6 ತಿಂಗಳು ಯಾರು ಬರಲ್ಲ ಅಲ್ಲಿ ಊರಿಗೆ, ಇನ್ನೊಂದು ಊರು ಹೋಗಿರ್ತಾರೆ. ಈ ಐಸೆಲ್ಲ ಕಮ್ಮಿ ಆದಮೇಲೆ ಅಲ್ಲಿ ಬರ್ತಾರೆ. ಮರ ಇದೆಯಲ್ಲ, ಅಲ್ಲಲ್ಲ ಇದು ಮನೆ ಎಲ್ಲ ಮರದೇ, ಐಸು ಬೀಳ್ತಾ ಅಂತೇಳಿ ಅವರು ಮರದಿಂದಲೇ ಮಾಡ್ತಾರೆ.
ಆಪಲ್ ಮರ.
ಅದು ಇಷ್ಟು ಎತ್ತರಕ್ಕೆ ಮಾಡ್ತಾರೆ, ಅಂದರೆ ಐಸಿನಕ್ಕಿಂತ ಮೇಲೆ ಮನೆ ಇರಲಿ ಅಂತೇಳಿ ಅದಕ್ಕೆ ಗೂಟಗಳು ಹಾಕಿರ್ತಾರೆ ಸುತ್ತು ಅಂತ ಮನೆಗಳು.
ನಂಗೂ ಬರುತ್ತೆ ಸ್ವಲ್ಪ ಕನ್ನಡವಾಣಿ, ಕರ್ಕೆ ದಿಖಾಊಂಗಿ ಮೇ ಲಾವಣಿ.
ನಾನು ವೀರೇಶ್ ಇದ್ದೊಟ್ಟಿಗೆ ಗಣಪತಿ, ಏನು ಲೈಫ್ ವಾ ಎಂಜಾಯ್ ಮಾಡಿದ್ವಿ. ಆ್ಯಪಲ್ ನಾವಿಲ್ಲಿ ಹೋಗಿ ಕೆಜಿ ಗಟ್ಟಲೆ 200-300 ರೂಪಾಯಿ ಕೊಡ್ಬೇಕಲ್ಲ, ಹಿಂಗೆ ತಿನ್ನೋದು ಅಂತ ಲೈಫ್. ಅದು ಮಾಡಿದೆ. ಆಮೇಲೆ ಮಲೇಷ್ಯಾಕ್ಕೆ ಎಲ್ಲ ಕರ್ಕೊಂಡೋದ್ರು ಶೂಟಿಂಗ್. ನಾನು ಭಾರತ ಸುತ್ತಿದ್ದು ಮತ್ತು ವಿದೇಶ ಸುತ್ತಿದ್ದು ಸಿನಿಮಾದಲ್ಲಿ ಎಲ್ಲ. ನಾನು ಅದನ್ನು ಹೇಳೋದು, ಸಿನಿಮಾ ನನಗೆ ಎಲ್ಲವನ್ನು ಕೊಟ್ಟಿದೆ ಅಂತ. ದೇಶ ವಿದೇಶ, ಇಲ್ಲಿ ಮುನ್ನಾರು ಆಗಿರಲಿ, ಚೆನ್ನೈ ಆಗಿರಲಿ, ಆ ಕಡೆ ಕಲ್ಕತ್ತಾ, ಬಾಂಬೆ ಇದು ಉಪೇಂದ್ರ ಸಿನಿಮಾ ಕರೆಸಿದ್ರು ಪ್ರೊಡ್ಯೂಸರ್ ಫ್ಲೈಟಲ್ಲಿ. ತುಂಬ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ಇಂಡಸ್ಟ್ರಿ, ತುಂಬ ಅದ್ಭುತವಾದ ಗೌರವ ಕೊಟ್ಟಿದ್ದಾರೆ. ಇವತ್ತಿಗೂ ಆ ಗೌರವ ಇದೆ. ಯಾವುದೇ ಪ್ರೆಸ್ ಮೀಟಿಗೆ ಹೋದರೆ ನನಗೆ ಹೆಮ್ಮೆ ಅನಿಸ್ತದೆ, ಅದನ್ನು ಪಡ್ಕೊಂಡಿದ್ದೀನಿ ನಾನು ಅಂತೇಳಿ.
ದರ್ಶನ್ ನಿಮ್ಮ ಬಗ್ಗೆ ತುಂಬ ಗೌರವ.
ತುಂಬ ತುಂಬ ನಾನು ಹೌದು, ಅದು ಪುಸ್ತಕನೇ ಬರೆದಿದ್ದೇನೆ.
ಹ್ಞೂ. ನಿಮ್ಮ ಆರ್ಟಿಕಲ್ಸಲ್ಲೆಲ್ಲ ಇದೆ.
ಈಗಿನ ಪರಿಸ್ಥಿತಿ ಏನಿದೆಯೋ ಅದರ ವಿರುದ್ಧವಾಗಿ ನಾನು ಮಾತಾಡಲಿಕ್ಕೆ ಹೋಗಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ ನಡೆದಿದೆ ಅಂತ. ಬಟ್ ನನಗೆ ಗೊತ್ತಿರೋ ದರ್ಶನ್ ಇದು ಅಷ್ಟು ಹೇಳಬಲ್ಲೆ. ಅದು ಮರ್ಡರ್ ಮಾಡುವಂಥದ್ದು ವ್ಯಕ್ತಿ ಅಲ್ಲ, ಮರ್ಡರ್ ಮಾಡಿದ್ದು ಹೌದು, ಯಾವುದು ನಾನು ಹೇಳಲ್ಲ. ದರ್ಶನ್ ನನ್ನ ಜೊತೆ ಹೇಗಿದ್ದ ಅದು ಮಾತ್ರ ಹೇಳಬಲ್ಲೆ. ಅದನ್ನು ಪುಸ್ತಕದಲ್ಲೇ ಬರೆದಿಟ್ಟಿದ್ದೇನೆ ಅಷ್ಟೆ.
46 ವರ್ಷದ ಅನುಭವ.
46 ವರ್ಷ ಆಯ್ತು, 4 ವರ್ಷ ಆದರೆ 50 ವರ್ಷ ಆಗ್ಬಿಡ್ತದೆ,
ಸುವರ್ಣ ಮಹೋತ್ಸವ.
ಸುವರ್ಣೋತ್ಸವ ಆಗ್ತದೆ.
ಅಷ್ಟೊಂದು ಬಹುಶಃ 50 ಪುಸ್ತಕ
ಬಟ್ ನನಗೆ ನನ್ನ ಒಳಗೆ ಒಂದು ಜಂಬ ಇದೆ, ಅದು ಇರಬೇಕಿಲ್ಲ. ನಾನು ಮೊದಲಿಂದ ಹೇಳ್ತಾ ಇರೋದೇನೆಂದರೆ, ಇಂಡಸ್ಟ್ರಿಯಲ್ಲಿ ಇಬ್ಬರು ಇದ್ದಾರೆ, ದುರಹಂಕಾರಕ್ಕೆ ದುರಂಕಾರ ಅಲ್ಲ, ಅಹಂಕಾರಕ್ಕೆ ಒಂದು ಶೋಭೆ ತಂದು ಕೊಟ್ಟವರು ಅಂತ. ಒಬ್ಬ ಸುದೀಪ್, ಒಬ್ಬ ರವಿಚಂದ್ರನ್. ಅಹಂಕಾರಕ್ಕೆ ಈ ಆ್ಯಟಿಟ್ಯೂಡ್ ಅಂತ ಹೇಳ್ತಾರಲ್ಲ, ಅದು ಅಹಂಕಾರನೇ. ಅದಕ್ಕೊಂದು ಶೋಭೆ ತಂದು ಕೊಡೋದು ಇದೆಯಲ್ಲ. ಸುದೀಪ್ ಅಂದರೆ ಹೀಗೇ ಇರಬೇಕು ಅಂತೇಳಿ, ರವಿಚಂದ್ರನ್ ಅಂದರೆ ಹೀಗೇ ಇರಬೇಕು ಅಂತೇಳಿ.
ಅವ್ರು ಬಂದು ಹೇಗಿದ್ದೀರಾ ಹಂಗ ಸಹ ನಂಗೆ ಇಷ್ಟ ಆಗಲ್ಲ.
ಛೆ ಛೆ ಛೆ, ಅದು ಸುದೀಪ್ ಅಲ್ಲ, ಇದು ರವಿಚಂದ್ರನ್ ಅಲ್ಲ. ಅದು ಹಿಂಗೆ ಎಲ್ಲ ಬಟರೆಲ್ಲ ಬಿಚ್ಚಿ ಹಿಂಗೆ ಕೂತ್ಕೊಂಡಿರ್ಬೇಕು, ಅದು ರವಿಚಂದ್ರನ್.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ.
ಅದಕ್ಕೆ ನಾನು ಹೇಳಿದ್ದು, ಅಹಂಕಾರ ಪದಕ್ಕೆ ಒಂದು ಶೋಭೆ ತಂದು ಕೊಟ್ಟವರು ಇಬ್ಬರು. ಅದು ಅದು ಹೇಳಲಿಕ್ಕೆ ನನಗೆ ಖುಷಿ. ಅವ್ರ ಹತ್ರ ಹೇಳ್ತಾರೆ, ಏ ಇದು ಏನು ರವಿಚಂದ್ರನ್ ತುಂಬ ಹೌದು ಹೌದು, ಅದು ಬೇರೆ ಆಗ್ತದೆ.
ಮತ್ತು ಅಹಂಕಾರ ಪ್ರೀತಿಸ್ಬೇಕು ಅನ್ಸುತ್ತೆ. ಬೇರೆ ಯಾರ ಅಹಂಕಾರ ಏನು ದುರಹಂಕಾರ
ಈಗ ಗೊತ್ತಿಲ್ವಾ ಆ್ಯಟಿಟ್ಯೂಡ್ ಸುದೀಪ್ ಅಂತೇಳಿ? ಸುದೀಪ್ ಗೊತ್ತಿಲ್ವಾ? ಗೊತ್ತಿದೆ,
ಹೇಳೋರಿಲ್ಲ ಕೇಳೋರಿಲ್ಲ, ನನ್ಗೆ ನಾನೇ ರಾಜನು.
ಏನು ನಡೀತದೆ ಎಲ್ಲ ಗೊತ್ತಿದೆ, ಇದು ಗೊತ್ತಿರಲ್ವಾ? ನಾನು ಈಗ ಹೇಳಿದ್ದು ಯಾವತ್ತೋ ಹೇಳಿದ್ದು ಗೊತ್ತಿರ್ತದೆ ಅವ್ರಿಗೆ. ಅದಕ್ಕೊಂದು ಶೋಭೆ ತಂದು ಕೊಟ್ಟು ಅಹಂಕಾರ ಅಂದರೆ ಹೀಗೆ ಮಾಡಬೇಕು ಅಂತ. RC ಕಲಾ, ಈಗ ನಾನು ಹುಡುಕ್ತಾ ಹೋಗ್ತಾನಲ್ಲ ಅಂತ ಒಂದು ಕ್ಯಾರೆಕ್ಟರ್ ಅದು. ವಿಷ್ಣುವರ್ಧನ ಅಕ್ಕ ತಂಗಿಯಾಗಿ, ರಾಜ್ಕುಮಾರ್ ಅಕ್ಕ ತಂಗಿಯಾಗಿ ಮಾಡಿದ್ರು RC ಕಲಾ ಅಂತ ಆಕೆ ಹೆಸರು.
ಓ, ಕಲಾ ಅಂತ ಹಳೆ ಕಲಾ ಇದು.
ಆ ಕಲಾ ಅಲ್ಲ ಇದು, RC Kala. RC ನಾನು ಹೇಳಿದ್ದು ಅದಕ್ಕೆ. ಅವರು ಬೆಂಗಳೂರು ಡೈರಿ ಇದೆಯಲ್ಲ, ಅದರ ಪಕ್ಕದಲ್ಲಿ ಒಂದು ಬೀಡಾ ಬೀಡಿ ಅಂಗಡಿ ಇಟ್ಟು ಜೀವನ ಮಾಡ್ತಾ ಇದ್ದಾರೆ ಅಂತ ಯಾರೋ ಹೇಳಿದರು ನನಗೆ. ನೀವು ಫುಲ್ಲು ಈಗಿನ ಲೊಕೇಶನ್ ಕಳಿಸಿದ್ರಲ್ಲ, ಅದಷ್ಟು ಲೊಕೇಶನ್ ಕಳಿಸಿ ನಂಗೆ ಹುಡುಕ್ಲಿಕ್ಕೆ ಗೊತ್ತಾಗಲ್ಲ. ಡೈರಿ ಅದರ ಪಕ್ಕದಲ್ಲಿ ಅಂಗಡಿ ಇದೆ ಅಂತ ಹೇಳಿದ್ರೆ ನಾನು ಹುಡ್ಕೊಂಡು ಹೋಗ್ತೀನಿ.
ಅಷ್ಟಾಕ್ ನಿಮಗೆ.
ಹಾಂ, ಎಲ್ಲ ಸಿಕ್ಕಿದ್ದಾರೆ ಸರ್. ಈ AT Raghu ಸಿಕ್ಕಿದೆ ಹೇಗೆ, ಪುಣ್ಯದ ಎದುರು ಒಂದು ರೋಡ್ ಹೋಗುತ್ತೆ, ಹುಡ್ಕೊಂಡು ಹೋದೆ, ಸಿಕ್ತು. ಇದು ಲೊಕೇಶನ್ ಹಾಕಿ ಕೊಟ್ಟರೆ ಆಗಲ್ಲ, ಕಾರಲ್ಲಿ ಮಾಡಿದ್ರೆ
ಬಟ್ ಅಲ್ಲಿ ತುಂಬ ಮನೆಗಳಿರ್ತವೆ, ಅಂಗಡಿಗಳಿರ್ತವೆ, ಹೆಂಗೆ ಹುಡುಕ್ತೀರಾ?
ಅದು ಆಗುತ್ತೆ. ಈ ಹುಡ್ಕೊಂಡು ಹೋದೆ RC ಕಲಾನ ಹುಡ್ಕೊಂಡು ಹೋಗ್ಬಿಟ್ಟು ಉದಯ TV ಇರಬೇಕು, ಬಣ್ಣ ಮಾಸಿದ ಬದುಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೆ. ಅದು ಶಿಫ್ಟ್ ಮಾಡಿದೆ. ಶೂಟ್ ಮಾಡೋ ಒಂದು ಸಣ್ಣ ಮನೆ, ಅದರ ಹಿಂದ್ಗಡೆ ಒಂದು ಚಿಕ್ಕ ಮನೆ, ಅಲ್ಲಿ ರೋಗ ಪೀಡಿತ ಗಂಡ. ಇದರಲ್ಲಿ ಏನು ಸಂಪಾದನೆ ಆಯಿತು ಅದು ಜೀವನ ಮಾಡಬೇಕು ಅವರು ಅಷ್ಟೇ. ಆ ಮನೆ ಸಾಲಕ್ಕೆ ತೊಗೊಂಡಿರೋದು, ಅದು ಯಾವುದೋ ಬ್ಯಾಂಕ್. 40,000 ರೂಪಾಯಿ ಬಾಕಿ ಆಗಿಬಿಟ್ಟಿದೆ. ಅದನ್ನು ಸೀಸ್ ಮಾಡಲಿಕ್ಕೆ, ಅದನ್ನು ಎಕ್ವೈರ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಬ್ಯಾಂಕ್.
ಅದನ್ನು ಹೇಳಿದರು TV ಕಾರ್ಯಕ್ರಮದಲ್ಲಿ. ಹೇಳಿದ್ದನ್ನು ಗವಿಗಂಗಾಧರೇಶ್ವರ ದೇವಸ್ಥಾನದ ಟ್ರಸ್ಟಿಗಳು ನೋಡಿದರು ಆ ಕಾರ್ಯಕ್ರಮವನ್ನು. ಆ ಮನೆಯನ್ನು ಬ್ಯಾಂಕ್ನವರು ಆಕ್ಯುಪೈ ಮಾಡ್ತಾ ಇದ್ದಾರೆ, ಪಾಪ ಬಡ ಕುಟುಂಬ ಫುಟ್ಪಾತ್ ಆಗ್ತದೆ ಅಂತೇಳಿ ಆ ಅರ್ಥದಲ್ಲಿ ಇತ್ತದು. ವೆಂಕಟೇಶ್ PR ನಂಗೆ ಫೋನ್ ಮಾಡ್ದೆ, ಸರ್ ನಿಮ್ಮ ನೋಡೋದಂತೆ ಇದು ಟ್ರಸ್ಟಿಗಳು ಗವಿ ಗಂಗಾಧರೇಶ್ವರ ದೇವಸ್ಥಾನದ ಟ್ರಸ್ಟಿಗಳು ನಿಮ್ಮನ್ನು ಭೇಟಿ ಆಗ್ಬೇಕಂತೆ ಅಂದರೆ. ಯಾಕೆ ಅಂದರೆ, ಇಲ್ಲ ಈಗ ಬನ್ನಿ ಹೇಳ್ತಾರೆ ಅವರು. ಅವರು ಆ ಕಾರ್ಯಕ್ರಮ ನೋಡಿ ಆಯಮ್ಮನಿಗೆ 40,000 ರೂಪಾಯಿ ಅದು ಸೆಟ್ಲ್ ಮಾಡಲಿಕ್ಕೆ ರೆಡಿ ಇದ್ದಾರೆ ಟ್ರಸ್ಟಿಗಳು.
ಆ ಸಾಲ ಕ್ಲಿಯರ್ ಮಾಡೋಕ್ಕೆ
ಮನೆ ಸ್ವಂತದ್ದು ಆಗ್ತದೆ. ಇದು ಯಾವ ದೇವರು ನನ್ನನ್ನು ಕರೆಸಿದ್ದು? ದೇವರು ತಾನಾಗಿ ಬರಲ್ಲ ಸರ್, ಒಬ್ಬರನ್ನ ಕರೆಸ್ತಾನೆ. ನನ್ನನ್ನು ತುಂಬ ಕಡೆ ಕರೆಸಿದ್ದಾರೆ. ಎಂಥ ಖುಷಿ ಆಯ್ತಂದರೆ, ವೆಂಕಟೇಶ ಚೆಕ್ ನನ್ನ ಕೈಗೆ ಕೊಟ್ಟ. ನಾನು ಅವರ ಅಷ್ಟು ಟ್ರಸ್ಟಿಗಳಿದ್ರು ಆಯಮ್ಮನಿಗೆ ಕೊಟ್ಟೆ 40,000 ರೂಪಾಯಿ. ದೊಡ್ಡ ಅಮೌಂಟ್ ಅದು. ಅದು ಯಾರೋ ಟ್ರಸ್ಟಿ ಎಲ್ಲ ಕೊಡುವಂಥದ್ದಲ್ಲ, ಅದು ಕೊಟ್ಟಿದ್ದಾರೆ. ಹೇಗಾಯಿತು?
ಒಂದು ಕವರೇಜ್.
ಆರ್ಷಿಕಲ ಅಲ್ಲಿ ಈಗ ತೀರ್ಕೊಂಬಿಟ್ಟವರು. ಕೊನೆ ಗಳಿಗೆವರೆಗೆ ಅಣ್ಣ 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 ನಿನ್ನ ಸಹಾಯನ ಮರೆಯೋಂಗಿಲ್ಲ, ನಾವು ಈ ಮನೇಲಿ ಏನಾದರೂ ಜೀವನ ಮಾಡಿದ್ರೆ ಅದು ನಿನ್ನಿಂದ, ನಿನ್ನ ಕೃಪಾ ಸಾಕು ನನಗೆ. ನಾನು ಪದೇ ಪದೇ ನಮ್ಮ ಮಿಸ್ಸಸ್ ಹೇಳೋದು, ಗಾಯತ್ರಿ ಹತ್ರ, ನಾವೇನಾದರೂ ಇವತ್ತು ಕಿಂಚಿತ್ ಒಂದು ಸುಖ ನೆಮ್ಮದಿ ಅಂತ ಇದ್ದರೆ ಅದು ಅವರ ಆಶೀರ್ವಾದ ಅಂತ. ನನ್ನ ದುಡ್ಡಲ್ಲ ಅದು. ಮತ್ತೆ ಅಲ್ಲಿಗೆ ಬರ್ತೀನಿ. ಇನ್ನು 250ರಿಂದ 50,000 ಮ್ಯಾಕ್ಸಿಮಮ್ ಅಂದರೆ ಈಗ ಲಕ್ಷಗಟ್ಟಲೆ ತಗೊಳ್ತಾರೆ ಸಿನಿಮಾದವರು, ಸಿನಿಮಾ ಜರ್ನಲಿಸ್ಟ್ಗಳು. ಸಂಬಳ ತುಂಬ ಒಳ್ಳೆ ಸಂಬಳ ಇದೆ,
ಸಂಬಳ ಲಕ್ಷಗಟ್ಟಲೆ.
ತುಂಬ. ಮತ್ತು ಅದಲ್ಲದೆ ಬೇರೆ ಸಂಪಾದನೆ, ಅದು ಇನ್ನೂ ಲಕ್ಷಗಟ್ಟಲೆ ಬೇರೆ, ಕಾರು ಅದು ಇದೆಲ್ಲ ಅಂತ. ನಾನು ಎಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಅವರಿಗೆ? ಸುಮ್ಮನೆ ಫೋನ್ ಮಾಡ್ತಾಯಿದ್ದೆ ಒಬ್ಬರಿಗೆ, ಸರ್ ಹೀಗೆ ನಾನು ಇಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮ್ಮಿಂದ ಏನು ಅವ್ರಿಗೆ ಕೊಡಲಿಕ್ಕೆ ಸಾಧ್ಯ ಅಂತೇಳಿ. ಅಣ್ಣ ನೀವು ಹೇಳಿ ಎಷ್ಟು ಕೊಡ್ಬೋದು ಅಂತ. ಒಂದು 10ರಿಂದ ಒಂದು 25,000ದವರೆಗೆ ಕೊಡ್ಬೋದು ಅಂತೇಳಿ. ನಾ ಕೊಡ್ತೀನಿ 25,000 ಅಂತ. ಎಲ್ಲ ಇಂಡಸ್ಟ್ರಿ ಹೋಗಿದ್ದಾರೆ, ಎಲ್ಲ ಕೋಆಪರೇಟ್ ಮಾಡಿದ್ದಾರೆ. ನಾನು ಯಾರ್ಯಾರಿಗೆ ಫೋನ್ ಮಾಡಿದಾರೋ ಅವರೆಲ್ಲರೂ 25,000. ಬಟ್ ನನ್ನ ಕಂಡೀಷನ್ ನನ್ನ ಎದುರು ಕೊಡು, ನೀವು ಕೊಡಬೇಕು, ಅವರ ಕೈಗೆ ಕೊಡಬೇಕು, ನನಗೆ ಬೇಡ. ನನ್ನ ಕೈ ಕೊಟ್ಟರೆ ಅದು ಸರಿ ಹೋಗಲ್ಲ. ನೀವು ಬಂದು ಅವ್ರಿಗೆ ಕೊಟ್ಟು ನನ್ನ ಎದುರೇ ಹೋಗಬೇಕು, ಒಂದು ಫೋಟೋ ಹಿಡಿತೀನಿ ಅಷ್ಟು ಬಂದಿದ್ದಾರೆ. ಅದರಲ್ಲಿ ಒಂದು ಪರಮ ಜುಗ್ಗ ಅಂತ ಹೇಳಿದ್ರು ಇಡೀ ಇಂಡಸ್ಟ್ರಿಯಲ್ಲೇ, KV Nagesh Kumar ಅಂತ.
KV Nagesh Kumar.
ಯಾವ ಒಂದು ಪೈಸೆ ಯಾರಿಗೆ ಕೊಟ್ಟರಲ್ಲ, ಒಂದು ಪೈಸೆ ಯಾರಿಗೆ ಕೊಟ್ಟರಲ್ಲ ಮನುಷ್ಯ. ನನಗೆ ಒಂದು ಸರ್ ಅಣ್ಣ ನೀವು ಎಲ್ಲೆಲ್ಲೋ ಹೋಗ್ತೀರಂತೆ, ಇಂಥ ಒಂದು ಸಂದರ್ಭ ನನಗೆ ಲೈಫಲ್ಲಿ ಸಿಕ್ಕಿದರೆ ನಾನು ಹೆಲ್ಪ್ ಮಾಡಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳಿ ಹೇಳ್ಬಿಡುವ. ಹಾಂ, ಅದಕ್ಕಾಗಿ ನಾನು ಅಸಹಾಯಕರನ್ನು ಹುಡ್ಕೊಂಡು ಹೋಗಬೇಕಾದ ಪರಿಸ್ಥಿತಿ ಬಂತು ಅಲ್ವಾ? ಯಾವಾಗಲೂ ಅಸಹಾಯಕರನ್ನು ಹುಡ್ಕೊಂಡು ಹೋದ್ಮೇಲೆ ಪ್ರೊಡ್ಯೂಸರನ್ನು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡೋದು. ಇದು ಪ್ರೊಡ್ಯೂಸರೇ ಬಂದುಬಿಟ್ಟಿದ್ದಾರೆ, ಡಿಸ್ಟ್ರಿಬ್ಯೂಟರ್. ಅದಕ್ಕೊಂದು ಅವಕಾಶ ಬಂತು ಸರ್. ಎಂಥ ನಂಜುಂಡ, ವೈ ನಂಜುಂಡ ಅಂತೇಳಿ ಅದು ಅದರಲ್ಲಿ ಒಬ್ಬರಾಗಿ ಕೆಲಸ ಮಾಡಿದರು ಗಿಜನಾದ, ಅದರ ಡೈರೆಕ್ಟರ್ ವೈ ನಂಜುಂಡಪ್ಪ ಅವರು.
Sangliana CBI Shankar series.
ಇಂಥ ಇದೇ ಥರ ಎಲ್ಲ ಮೂಲೆಯಲ್ಲಿ ಇದ್ದಾರೆ ಅಂತೇಳಿ ಹುಡ್ಕೊಂಡು ಹೋದೆ. ರಾಜಾಜಿನಗರದಲ್ಲಿ ಒಂದು ಮನೆ, ಒಂದು ಸಣ್ಣ ಕೋಣೆಯಲ್ಲಿ ಇದ್ದಾರೆ. ಇಲ್ಲಿ ಒಂದು ದೊಡ್ಡ ಗಾಯ ಆಗಿದೆ, ದಪ್ಪ, ಏನು ಕಾಯಿಲೆ ಅಂತ ಗೊತ್ತಿಲ್ಲ, 2 ಕಿಡ್ನಿ ಹೋಗಿದೆ, BP sugar ಎಲ್ಲ, ಲಾಸ್ಟ್ ಡೇಸ್ ಅದು. ಅದನ್ನು ಒಂದು ಐಟಮ್ ಮಾಡಿ ಹಾಕಿದೆ.
ಹಾಕಿ ಸ್ವಲ್ಪ ದಿವಸದಲ್ಲಿ ಅಲ್ಲೊಬ್ಬ ಹುಡುಗ ನೋಡ್ಕೊಳ್ತಾ ಇದ್ದಾನು. ಆ ಹುಡುಗ ನನಗೆ ಫೋನ್ ಮಾಡ್ದೆ, ಅಣ್ಣ ನಾನು ನಾರ್ತ್ ಸೈಡ್ ಹಾಸ್ಪಿಟ್ಲ್ ಮಲ್ಲೇಶ್ವರಂ ಅಲ್ಲಿದ್ದೀನಿ, ನಮ್ಮ ಇವರು ನಂಜುಂಡಪ್ಪ ತೀರ್ಕೊಂಡ್ಬಿಟ್ಟಿದ್ದಾರೆ, ಶವವನ್ನು ಬಿಟ್ಕೊಡಲ್ಲ ಅಂತ ಹೇಳಿದರು. ಬಿಲ್ ಪೇ ಮಾಡಿದ್ರೆ ಶವವನ್ನು ಬಿಟ್ಕೊಡಲ್ಲ ಅಂತ. ಎಂತ ಮಾಡೋದು, ನನ್ನ ಹತ್ರ ಎಲ್ಲಿದೆ ದುಡ್ಡು, ಬಟ್ ಹೆಲ್ಪ್ ಮಾಡಲೇಬೇಕು. ಟಕ್ಕ ನೆನಪಾಯಿತು, KV Nagesh Kumar. Phone ಮಾಡಿದೆ, ಸರ್ ನೀವು ಹೇಳಿದ್ರಿ ಒಂದು ಮಾತು, ಅಣ್ಣ ಯೋಚನೆ ಬಿಟ್ಬಿಡಿ, ಸಂಜೆ ಒಳಗೆ ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಿ ಅಂತ. ಹೋಗಿದ್ದಾನೆ ಹಾಸ್ಪಿಟ್ಲಿಗೆ. ಹೋಗಿ ಬಿಲ್ಲು ಚುಕ್ತ ಮಾಡಿ 25,000 ಒಂದು ಇದು ಆಂಬುಲೆನ್ಸ್ ಮಾಡಿ ಹರಿಹರಕ್ಕೆ ಶವನ ಕಳಿಸ್ಕೊಟ್ಟಿದ್ದಾನೆ ಸರ್. ಇದು ನಾಗೇಶ್ ಕುಮಾರ್ ಯಾವತ್ತೂ ನಾನು ಮರೆಯಲ್ಲ ಅವರು. ಜುಗ್ಗ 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 ಅಂತ ಹೇಳಿದರು. ಖಂಡಿತ ಜುಗ್ಗ ಅಲ್ಲ, ಇಂಥ ಸಂದರ್ಭದಲ್ಲಿ ವ್ಯಾಪಾರದಲ್ಲಿ ಜುಗ್ಗ ಅಂತ ಆಗಿರ್ಬೋದು, ಅದರಿಂದಲೇ ಅವನು ಉಳಿದುಕೊಂಡಿದ್ದೀಗ. ಸೊ ಅಮೌಂಟು ಯಾಕೆ ಕೊಡ್ಬೇಕಾತ, ಯಾರು ಅವನು ನಂಜುಂಡಪ್ಪ, ನನ್ನ ಮೇಲಿನ ಪ್ರೀತಿಯಿಂದ ಅವನು ಅಂತ ನಾಗೇಶ್ ಕುಮಾರ್. ಇಂಥ ಘಟನೆ ತುಂಬ ಇದೆ ಲೈಫಲ್ಲಿ ಮಾಡಿದ್ದು. ನನಗಾಗಿ ಏನು ಮಾಡಿಲ್ಲ, ನನಗಾಗಿ ನನ್ನ ಸಂಪಾದನೆ ಆಯಿತು, ನನ್ನ ಸಾಮ್ರಾಜ್ಯ ಆಯಿತು ಅಷ್ಟೇ.
ಸೊ ಅದಕ್ಕೆ ನಿಮ್ಗೆ ಆರೋಗ್ಯ ಅದ್ಭುತವಾಗಿದೆ.
ಆರಾಮಾಗಿದ್ದೇನೆ. ಇವತ್ತಿಗೂ ಡ್ರೈವ್ ಮಾಡೋದು ನಾನೇ ಕಾಸರಗೋಡಿಗೆ.
65 ಆದರೂ ಯಾರು ಬೇಡಿಲ್ಲ,
ಇಲ್ಲ, ಸಾಧ್ಯನೇ ಇಲ್ಲ. ಒಬ್ಬ ಬಂದು ಹೇಳಿ ನನ್ನ ಹತ್ರ, ಇಲ್ಲದ್ರೆ ಈ ಥರ ಮಾತಾಡಲಿಕ್ಕೆ ಆಗುತ್ತಾ? ಯಾರಿಗಾಗುತ್ತೆ? ಇಲ್ಲದ್ರೆ ಏ ಸ್ಟಾಪ್ ಅಂತೇಳಿ ಹೇಳಲಿಕ್ಕೆ ಆಗುತ್ತಾ? ಅವ ಕೇಳ್ತಾನೆ, ಏ ದುಡ್ಡು ತಗೊಂಡು ಮಾತಾಡೋ ಹಕ್ಕಿಲ್ಲ ನಿಮಗೆ ಕೇಳ್ತಾನೆ.
ಗೆಟ್ ಔಟ್ ಅಂತಾರೆ ಅವನು.
ಹೌದೌದು, ಅವನಿಗೆ ಹಕ್ಕಿದೆ ನಾನು ದುಡ್ಡು ತಗೊಂಡ್ರೆ. ಒಬ್ಬ ಹೇಳಿ ನನ್ನ ಹತ್ರ. ಈಗ ಎಲ್ಲ ಮುಚ್ಕೊಂಡು ಕೂತ್ಕೊಂಡಿದ್ದಾರಲ್ಲ ಜರ್ನಲಿಸ್ಟ್ಗಳು, ಯಾಕೆಂದರೆ ಇದಕ್ಕೆ ಪ್ರಶ್ನೆ ಕೇಳಲ್ಲ ಸರ್ ಯಾರೀಗ.
ಹೌದು, ಈ ಪ್ರೆಸ್ ಮೀಟ್ಗಳಲ್ಲಿ ಉದಾಹರಣೆ ನಾವೇ ಗಮನಿಸ್ತಿರ್ತೀವಿ.
ಇಲ್ಲ. ಹೌದು
ಈ ಯೂಟ್ಯೂಬ್ಗಳಲ್ಲಿ ಒಂದಷ್ಟು ಪ್ರೆಸ್ ಮೀಟ್ಸ್ ಎಲ್ಲ ಬರ್ತವೆ, ಅಲ್ಲಿ ನಾವು ನೋಡ್ತಿರ್ತೀವಿ.
ಹೌದು,
ಆ ತಂಡ, ಸಿನಿಮಾ ತಂಡಗಳು ಮನ್ಸಿಗೆ ಬಂದಂಗೆ ಪ್ರೇಕ್ಷಕರನ್ನ ದೂರ್ತಿರ್ತಾರೆ, ಮನ್ಸಿಗೆ ಬಂದಂಗೆ ಕನ್ನಡ ಚಿತ್ರರಂಗನ ದೂರ್ತಿರ್ತಾರೆ ಎಲ್ಲನೂ.
ಏನು ಮಾತಾಡಲ್ಲ, ಇಲ್ಲ ಹೋಗಲ್ಲ, ಇಲ್ಲ.
ಈ ಕಡೆಯಿಂದ ಒಂದು ಪ್ರಶ್ನೆನೂ ಹೋಗಲ್ಲ, ಸುಮ್ಮನೆ ರೆಕಾರ್ಡ್ ಮಾಡೋದು ಒಂದಾಕು, ರೆಕಾರ್ಡ್ ಮಾಡೋದು ಒಂದಾಕು.
ನನಗೇನಾದ್ರು ಇಲ್ಲಿ ರಕ್ತ ಕುದೀತದೆ ಈ ಆ ಪ್ರೆಸ್ ಮೀಟಿನ ಬಗ್ಗೆ ಡೀಟೇಲ್ ತಗೊಂಡಾಗ.
ನಮ್ಗೆ ಅನಿಸ್ತಿರುತ್ತೆ, ಯಾಕಂದರೆ ನೀವು ಈ ಪ್ರಶ್ನೆ ಅಲ್ಲಿ ಕೇಳಬೇಕಲ್ಲ, ಅಲ್ರಿ ರಾಜ್ಕುಮಾರ್ ಸಾಕಿದ್ದಿದ್ದೀರಾ.
ಹೌದು, ತಕ್ಷಣ PRಗೆ ಫೋನ್ ಮಾಡ್ತೇನೆ, ಯಾರು ಅವನು ಈ ಥರ ಮಾತಾಡ್ತಾ ಇದ್ದಾನೆ ಸರ್?
ಹಾಂ,
ಹೌದು ಸರ್. ಯಾರು ಪ್ರಶ್ನೆ ಕೇಳಿಲ್ವಾ? ಯಾರು ಕೇಳಿಲ್ಲ ಸರ್, ನೀವಿರಬೇಕಿತ್ತು. ನಾನೊಬ್ಬ ಯಾಕೆ ರೀ ಇವಾಗಲೂ ಅಷ್ಟೇ, ನಾನು ಪ್ರೆಸ್ ಮೀಟಿಗೆ ಈ ಕೊರೋನಾದಿಂದ ಸರಿಯಾಗಿ ಹೋಗಿಲ್ಲ ಪ್ರೆಸ್ ಮೀಟಿಗೆ, 5 ವರ್ಷದಿಂದ 4 ವರ್ಷದಿಂದ ಹೋಗಿಲ್ಲ. PR ಕರೆದು ಕೇಳ್ತಾ ಇದ್ದಾರೆ, ಸರ್ ಬನ್ನಿ ಸರ್, ನೀವೇನು ಮಾಡಬೇಕಾಗಿಲ್ಲ, ಸುಮ್ಮನೆ ಕೂತ್ಕೊಳ್ಳಿ ಸರ್. ಎಲ್ಲರೂ ಸುಮ್ಮನೆ ಕೂತ್ಕೊಳ್ತಾರೆ, ನೀವು ಇದ್ದೀರಿ ಅಂತ ಎಲ್ಲರೂ ಸುಮ್ಮನೆ ಕೂತ್ಕೊಳ್ತಾರೆ, ಗಲಾಟೆ ಮಾಡಲಿಕ್ಕೆ ಹೋಗಲ್ಲ. ಸ್ಟೇಜ್ ಮೇಲೆ ಇರೋರು ಕೆಳಗೆ ಇರೋರು ಸೈಲೆಂಟ್ ಆಗಿರ್ತಾರೆ, ಸರ್ ಬನ್ನಿ ಸರ್, ದಯವಿಟ್ಟು ನಮ್ಮ ಗೌರವ ಉಳಿಸಿ ಸರ್ ಅಂತ ಕೈ ಮುಗಿತಾರೆ PROಗಳು.
ಈಗ ನೀವು ಎ.ಎಸ್. ಮೂರ್ತಿ ಇದ್ದರು, ಅವರು ಹಂಗೆ ಬೆಂಕಿ ಪ್ರಶ್ನೆಗಳು ಕೇಳೋರು.
ಹೌದು, ಎಸ್ ಎಸ್,
ವಿಜಯಮ್ಮನವರು, ಗಂಗಾಧರ್ ಮೊದಲಿಯಾರು, ಪಾರ್ಥಸಾರಥಿ, ಸುಬ್ರಾವ್,
ಹೌದು, ಎಸ್, ಸೂಪರ್ ಅವರು ಎಲ್ಲಿದ್ರು ಅದು ಅವರೆಲ್ಲ ನಮ್ಮ ಹಿಂದಿನ ಪರಂಪರೆ, ನಮ್ಮ ಜನ್ರೇಷನ್.
ನಿಮ್ಮ ಹಿಂದಿನ ಜನ್ರೇಷನ್ ಅದು.
ನಾನು, ಉದಯ ಮರ್ಕಿಣಿ, ಶೆಣೈ, ಜೋಗಿ ಇದೆಲ್ಲ. ಬಟ್ ಅದರಲ್ಲಿ ತುಂಬ ಜನ ಫುಲ್ ಟೈಮ್ ಅಲ್ಲ, ಇದರಲ್ಲಿ ಫಿಲ್ಮ್ ಜರ್ನಲಿಸ್ಟ್ ಅಲ್ಲ, ಫಿಲ್ಮ್ ಸುಬ್ರಹ್ಮಣ್ಯ ನ್ಯಾಷನಲ್ ಅವಾರ್ಡು ತೊಗೊಂಡಲ್ಲ ಮೊನ್ನೆ.
ಜೋಗಿ ಎಲ್ಲ ಫುಲ್ ಟೈಮ್.
ಗೌರವ ಪಡಿಬೇಕಿದ್ರೆ ನಮ್ಮಲ್ಲಿ ಒಂದು ಕ್ವಾಲಿಟಿ ಇರಬೇಕಲ್ಲ, ಅದಿಲ್ಲ ಈಗಿನ ಜರ್ನಲಿಸ್ಟ್ಗಳಲ್ಲಿ. ಗಂಟೆಘೋಷವಾಗಿ ಹೇಳ್ತಾನೆ, ಅವ್ರು ಎದುರು ಸಿಕ್ಕಿದವರು ಹೇಳ್ತಾನೆ, ನಾನು ಎಷ್ಟೋ ಬರೆದು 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 ಬಿಸಾಡಿದೆ, ಏನು ಪ್ರಯೋಜನ ಇಲ್ಲ. ಅವರು ಅವರ ಜಗತ್ತೇ ಬೇರೆ. ಆಮೇಲೆ ಇದು ಬರಹನ ನಂಬ್ಕೊಂಡು ಪತ್ರಿಕೆ ನಂಬ್ಕೊಂಡು ಬರೋದಲ್ಲ ಅವರು. ಅವರು ಬರೋದು ಇಂಟೆನ್ಷನ್, ನಾನು ಡೈರೆಕ್ಟ್ ಮಾಡಬೇಕು, ನಾನು ನಟ ಆಗಬೇಕು, ನಾನು ಅಸಿಸ್ಟೆಂಟ್ ಡೈರೆಕ್ಟ್ ಆಗಬೇಕು, ಈ ಕಾರಣಕ್ಕೆ.
ಯಾರು ಪತ್ರಕರ್ತರೇ?
ಹೌದು, ಜರ್ನಲಿಸ್ಟ್ ಆಗಲಿಕ್ಕೆ ಬರೋದಲ್ಲ ಅವರು, ವ್ಯವಹಾರಕ್ಕೆ ಬರೋದು. ಅಂಬರೀಷನ್ನು ಪ್ರಥಮ ಬಾರಿಗೆ ಭೇಟಿಯಾದ ಒಂದು ಘಟನೆಯನ್ನು ಹೇಳಿಬಿಡ್ತೀನಿ. ಒಂದು ಕುತೂಹಲ, ಊರಿಂದ ಬಂದವಲ್ಲ ಆ ಕಾಲದಲ್ಲಿ 46 ವರ್ಷಗಳ ಹಿಂದೆ, ಅಂಬರೀಷನ್ ಭೇಟಿಯಾಗಬೇಕು ಅಂತೇಳಿ. ಆಗ ಇಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದಿರಲಿಲ್ಲ ಅವರು, ಸಣ್ಣ ಪುಟ್ಟ ಸಿನಿಮಾವೆಲ್ಲ ಮಾಡ್ತಾಯಿದ್ರು, ನಾಗರಹೊಳೆ ಅಂಥದ್ದು ಇದು. ನಾವು ಹುಡ್ಕೊಂಡು ಹೊರಟೆ, ಇಲ್ಲಿ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಅವರು ಇರುವುದು ಅಂತ ಗೊತ್ತಾಯಿತು. ಆಗ ನಾನು ಇಲ್ಲಿ ಬಂದ ಟೈಮಿಗೆ ಉದಯವಾಣಿಗೆ ಬರಿತಾ ಇದ್ದೆ. ರೆಡಿಮೇಡ್ ಆರ್ಟಿಕಲ್ ಸಿಕ್ಕಿದ್ರೆ ಯಾರು ಹಾಕಲ್ಲ, ಯಾವ ಸಂಪಾದಕ ಕೂಡ ಹಾಕ್ತಾರೆ. ನಾನು ಇಲ್ಲಿಂದ ಕರ್ದು ಕೋಕಿಲ ಮೋಹನ್, ಅರ್ಜುನ್ ಸರ್ಜಾ ಇವ್ರದ್ದೆಲ್ಲ ಬಗ್ಗೆ ನಾನು ಆರಂಭದಲ್ಲಿ ಬರೆದಿದ್ದು ನಾನೇನೆ.
ಓ, ಅವರಿನ್ನೂ ಸ್ಟಾರ್ ಆಗದೆ ಇರುವಾಗ?
ಹೌದು, ಏನಾಗುತ್ತೆ, ಕೋಕಿಲ ಮೋಹನ್ ಇಲ್ಲಿ ಇದ್ದರು, ಸಿಂಡಿಕೇಟ್ ಬ್ಯಾಂಕಲ್ಲಿ ಕ್ಲರ್ಕ್ ಆಗಿದ್ದರು,
ಎಂಪ್ಲಾಯಿ.
ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿಸ್ಕೊಂಡು ಬರೆದಿರೋದು ನಾನು. ಹಾಗೆ ಒಂದು ಅಂಬರೀಷನ್ನ ಭೇಟಿಯಾಗೋಣ ಅಂತ ಹೋದೆ ವುಡ್ಲ್ಯಾಂಡ್ಸ್ ಹೋಟೆಲ್. ಯಾವುದೋ ನಂಬರ್ ಹೇಳಿದರು, ನಾಕ್ ಮಾಡಿದೆ, ಬಾಗಿಲು ಓಪನ್ ಇತ್ತು. ಸೊ ಒಂದು ಬಾಡಿ ಇಲ್ಲಿ ಮಲ್ಕೊಂಡಿದೆ, ಒಂದು ಬಾಡಿ ಇಲ್ಲಿ ಮಲ್ಕೊಂಡಿದೆ. ಏನಪ್ಪ ಇದು, 12 ಗಂಟೆ ಮಧ್ಯಾಹ್ನ, ಇಷ್ಟೊತ್ತಾದರೂ ಹೇಳಲಿಲ್ಲ ಅಂತ ಹೇಳಿ ಮೆಲ್ಲ ಯಾರು ಅಂಬರೀಷ್ ನನಗೆ ಗೊತ್ತಾ, ಅವರು ಇದು ಅಂಬರೀಷ್ ಯಾರು ಅಂತ ಗೊತ್ತಿಲ್ಲ. ಮೆಲ್ಲ ಒಂದೊಂದು ಮುಟ್ಟಿದೆ, ಯಾರು ಅಂಬರೀಷ್? ನಾನು ಅಶೋಕ ಅಂತ ಹೇಳೋದು, ಅವರ ಆಗಿನ ಫ್ರೆಂಡ್ ಅಶೋಕ ಅಂತ. ಅಂಬರೀಷ್ ಅಲ್ಲಿ ಪಕ್ಕದಲ್ಲಿದ್ದಾರೆ. ಏ ಯಾರು ಎಷ್ಟು ಬೆಳಗ್ಗೆ ಅಂಬರೀಷ್ ಸ್ಟೈಲ್ ಇದೆಯಲ್ಲ, ಅದು ಆಗ್ಲೂ ಹಾಗೆ ಹೋಗುವಾಗಲೂ ಅದೇ ಸ್ಟೈಲಲ್ಲಿ ಹೋಗಿದ್ರು.
ಚಳಿ ಚಳಿ ತಾಳೆನು ಈ ಚಳಿಯ.
ಬ್ರಷ್ ಗಿಶಿ ಏನು ಮಾಡಲ್ಲ, ಹಾಗೆ ಹೊದಿಕೆನ ತೆಗೆದು ಇಟ್ಟು ಬಂದರು. ಏನು ವಿಷಯ ಅಂತ, ಅಲ್ಲ ಏನೋ ಮಾತಾಡಬೇಕಾಗಿತ್ತು. ಎಂತ ಮಾತಾಡೋದು ನನ್ನ ಹತ್ರ, ನೀನೆಂತ ಮಾತಾಡೋದು, ಏನು ಮಾತಾಡೋದು ಬೇಡ, ಸುಮ್ಮನೆ ಹೊರಟೋಗೋದು. ಇದೆಂತ ಒಳ್ಳೆ ಕಥೆ ಆಯ್ತಲ್ಲ ಅಂತ. ನಾನು ಕೊಡ್ತೇನೆ ಈಗ, ನೀನು ತೊಗೋಬೇಕು ಅಂದರೆ ಅಲ್ಲಿಂದ ಮಾವಿನ ಹಣ್ಣು ತೊಗೊಂಬಂದರು, ತಾನೇ ಕಟ್ ಮಾಡಿದರು. ಆ ಕಾಲದಲ್ಲಿ ಇದು ಕಟ್ ಮಾಡಿ ಪೀಸ್ ಕೊಟ್ಟರು. ಅಲ್ಲಿ ಹೋಗಿ ಬಾಟ್ಲ್ ತಂದಿಲ್ಲಿಟ್ಟರು, ಗ್ಲಾಸಲ್ಲಿ ಇದು ಈ ಮಾವಿನ ಹಣ್ಣು ಮತ್ತು ರಮ್ಮು ಒಳ್ಳೆ ಮಿಕ್ಸ್ ಆಗುತ್ತೆ ಅಂತ. ನಾನು ಈ ಮಧ್ಯಾಹ್ನ 12 ಗಂಟೆಗೆ ಅದನ್ನು ಕುಡಿದಲ್ಲಿ ಸಾಧ್ಯನಾ?
ಕುತ್ತೆ ಕನ್ವರ್ ಲಾಲ್ ಬೋಲೋ.
ಸರ್ ಸರ್ ದಯವಿಟ್ಟು ಅದನ್ನು ಬಿಟ್ಬಿಡಿ, ನಾನು ನೀವು ಸಂದರ್ಶನ ಕೊಡಿದ್ರು ನನ್ನನ್ನು ಬಿಟ್ಬಿಡಿ, ಕುಡಿಲೇಬೇಕಿಲ್ಲ. ಏಯ್
ಚಾನ್ಸೇ ಇಲ್ಲ.
ಬರೀ
ಆರ್ಡ್ರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ ಅಂಬರೀಷ್. ಸಾಧ್ಯನೇ ಇಲ್ಲ, ಅದು ಬಿಟ್ಟು ಬೇರೆ ಸಂದರ್ಶನ ನಾನು ಮಾಡುವಂಥ ಮಹಾನ್ ನಟನೇನಲ್ಲ, ನಾನು ಸಂದರ್ಶನ ಏನು ಬೇಡ ಅಂತ ಹೇಳಿದೆ. ನಾನು ಹಾಗೆ ಎದ್ದು ಬಂದ್ಬಿಟ್ಟೆ.
ತಗೊಳ್ಳಿಲ್ಲ ಅದು.
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಮಾವಿನ ಹಣ್ಣು ಅದು ಮಿಕ್ಸ್ ಅಂತೆ, ಅದು ಯಾವ ಕಾಂಬಿನೇಷನ್ ನನಗೆ ಅರ್ಥ ಆಗಿಲ್ಲ. ಹಾಗೆ ಬಂದ್ಬಿಟ್ಟೆ. ಬಂದು ಬರೀದೇನು ಬರೀದಿಲ್ಲ, ಇದನ್ನೇ ಬರೆದೆ. ಅಲ್ಲಿ ಏನು ನಡೀತಾ ಅಷ್ಟೇ. ಸೂಪರ್ ಡೂಪರ್ ಹಿಟ್ ಆರ್ಟಿಕಲ್, ಯಾರು ಕಲ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಇಂಥ ಒಂದು ಘಟನೆಯನ್ನು. ಯಾವುದೋ ರೂಮ್ನಲ್ಲಿ ಹೋಗಿ ನಟನನ್ನು ಎಬ್ಬಿಸ್ಕೊಂಡು ಅವ ಗುಂಡು ಕೊಟ್ಟು ಮಾವಿನ ಹಣ್ಣು ಪೀಸ್ ಮಾಡಿ ಕೊಟ್ಟು ಇದೆಲ್ಲ ಸಾಧ್ಯನಾ? ಸಾಧ್ಯ, ನಾನೇ ಸಾಕ್ಷಿ ಅದಕ್ಕೆ.
ವಾವ್.
ಅದು ಪ್ರಥಮ ಭೇಟಿ. ಆಮೇಲೆ ತುಂಬ ಸಲ ಭೇಟಿಯಾಗಿದೆ. ಅಂಬಿ ನಿನಗೆ ವಯಸ್ಸಾಯ್ತಲ್ಲೋ ಸಿನಿಮಾ ಅದರಲ್ಲಿ ಅದೆಲ್ಲ ಎಲ್ಲೇ ಕಂಡರೂ ಕೂಡ ಪ್ರೀತಿಯಿಂದ ಅಪ್ಪುಗೆ ಮತ್ತು ಬಾ ಬಾ ಇಲ್ಲಿ ಕೂತ. ಅವ್ರ ಬೈಗಳಲ್ಲಿ ಒಂದು ಸವಿ ಇದೆ, ರುಚಿ ಇದೆ. ಇಲ್ಲಿ ಚೇರಕ್ಕೆ ಕೂರಿಸೋದು, ಮಾತಾಡೋದು ಇದೆಲ್ಲ. ಒಂದು ದಿವಸ ವೆಂಕಟೇಶ ಅಭಿಮಾನಿ ಯಾವುದೋ ಒಂದು ಇದಿದೆ, ಲಾಡ್ಜ್ ಇದೆ ಅವರ ವಸತಿ, ಅಲ್ಲಿ ಒಂದು ಪ್ರೆಸ್ ಮೀಟ್ ಇತ್ತು.
ಅಭಿಮಾನಿ ವಸತಿ. ಹಾಂ, ಕಾರ್ಡ್
ಪ್ರೆಸ್ ಮೀಟು ಯಥಾ ಪ್ರಕಾರ ಅಂಬರೀಷ್ ಬರ್ತಾ ಅಂತ ಹೇಳಿದರೆ ಅದು ಲೇಟು ಅಂತಲೇ ಲೆಕ್ಕ ಅಲ್ವಾ? ಪ್ರೆಸ್ ಮೀಟಿಗೆ ಬರೋದು ತಡ ಆಗಿ. ನಾವೆಲ್ಲ ಕಾಯ್ತಾ ಇದ್ದು ಬರಲಿಲ್ಲ. ಕೊನೆಗೆ ಪ್ರೆಸ್ ಮೀಟ್ ಆಮೇಲೆ ಮಾಡೋಣ, ಮೊದಲು ಊಟ ಮಾಡಿ ಅಂತ ಊಟ ಕೊಟ್ಟರು.
ಉಲ್ಟಾ.
ಊಟ ಇದು ಪ್ರೆಸ್ ಮೀಟ್ ಆದಮೇಲೆ ಊಟ ಕೊಡ್ಬೇಕಾದ್ದು, ಇದು ಊಟ ಫಸ್ಟ್ ಆಯಿತು. ಅಷ್ಟರಲ್ಲಿ ಬಂದರು. ನಾನು ಪ್ಲೇಟ್ ಇಟ್ಕೊಂಡು ಊಟ ಮಾಡ್ತಾ ಇದ್ದೇನೆ. ಬಾ ಅಂಬರೀಷ್, ಅಷ್ಟು ಜನ ಇದ್ದಾರೆ, ಯಾರ ಹತ್ರ ಹೋಗಿಲ್ಲ, ನನ್ನ ಹತ್ರ ಬಂದರು. ಆ ಪ್ಲೇಟನ್ನು ಅಲ್ಲಿ ತೆಗೆದಿಟ್ಟು ಬಾ, ಹೆಗಲ ಮೇಲೆ ಈಗ ಕೈ ಹಾಕಿ ಮಾತಾಡೋ ರೀತಿ ಇದೆಯಲ್ಲ, ಈಗ ಹೇಗಿದ್ದೆ, ಆರಾಮಾಗಿದ್ದೀನಿ. ಅದೆಲ್ಲ ಸುಮ್ಮನೆ ನನ್ನ ಹತ್ರ ಅಂಥದ್ದೆಲ್ಲ ಹೇಳಬೇಡ. ನಿನ್ನ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಏನು ತೊಂದರೆ ಇಲ್ಲ ಸರ್, ಸಂಬಳ ಬರುತ್ತೆ, ನಾನು ಆರಾಮಾಗಿದ್ದೇನೆ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಏನಾದರೂ ಸಮಸ್ಯೆ ಇದ್ದರೆ ಹೇಳು ಮಾರಾಯ, ನಾನಿದ್ದೀನಿ ಅಂತ ಹೇಳೋದು. ಒಬ್ಬ ಆದರೂ ಇಂಡಸ್ಟ್ರಿಯಲ್ಲಿ ಇದ್ದಾನೆ ಅಂತ ಅನ್ನಿಸ್ತು. ನನ್ನಂಥವನಿಗೆ ಅಂತಲ್ಲ, ಯಾರೋ ಒಬ್ಬ ದುಡ್ಡು ಬೇಕಂತ ಕೇಳೋರು ಇದ್ದಾರಲ್ಲ, ತುಂಬ ವೆರಿ ರೇರ್ ಇಂಡಸ್ಟ್ರಿಯಲ್ಲಿ. ಬೇರೆ ಕೆಲಸ ಆಗಬೇಕಿದ್ರೆ ದುಡ್ಡು ಕೊಟ್ಬಿಡ್ತಾರೆ, ಇದು ಏನೂ ಇಲ್ಲದೆ ಸುಮ್ಮನೆ ಕೇಳ್ತಾ ಇದ್ದಾನೆ. ನನ್ನ ಆರೋಗ್ಯ ವಿಷಯದಷ್ಟೇ ಖುಷಿ ಆಯ್ತು ನನಗೆ. ನಾನು ತಗೋತೀನಿ, ನೀವು ಎಷ್ಟು ಕೊಡ್ತಾರೋ ಅಷ್ಟು ತಗೋತೀನಿ, ಆದರೆ ಒಂದು ಕಂಡೀಷನ್ ಅಂತ ಹೇಳಿದೆ. ಏನು ಅದು? ಆ ದುಡ್ಡನ್ನು ಅಸಹಾಯಕರಿಗೆ ಕೊಡ್ತೀನಿ ನಾನು ಅಂತ. ಅದಕ್ಕೆ ನೀನು ಬೇಕಾ? ನಾನೇ ಕೊಡ್ತೀನಿ, ಹೇಳು ಯಾರು ಹೇಗಬೇಕು. ಅದು ನನಗೆ ಮರೀಲಿಕ್ಕಾಗಲ್ಲ ಘಟನೆ. ಅಂಬರೀಷ್ ತುಂಬ ಆಪ್ತ. ಕೋಕಿಲ ಮೋಹನ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದ. ಬ್ಯಾಂಕಿಗೆ ಹೋದೆ, ಸಿಂಡಿಕೇಟ್ ಗಾಂಧಿನಗರದಲ್ಲಿ ಈಗಲೂ ಇದೆ. ಹೋದೆ, ಎಲ್ಲಿದ್ದಾರೆ ಅಂತ ಹೇಳಿದೆ. ಆಗ ಕೋಕಿಲ ಬಂದಿದ್ದಷ್ಟೇ ಟೈಮ್, ಒಬ್ಬ ಕಮಲ್ ಹಾಸನ್ ಥರ ಒಬ್ಬ ಹುಡುಗ ಇದ್ದಾನೆ ಅಂತ ಪಬ್ಲಿಸಿಟಿ ಆಗಿತ್ತು. ಅವನ್ನ ನೋಡ್ಬಿಡೋಣ ಅಂತ ಹೋಗಿರೋದು.
ಹಾರುತ್ತಿವೆ
ಹಾಂ ಬನ್ನಿ ಬನ್ನಿ, ಅವನಿಗೆ ಖುಷಿ, ಅವನ ಸ್ಟೈಲಲ್ಲಿ ನಡೆಯೋ ಆ ಕೋಕಿಲ ಸಿನಿಮಾದಲ್ಲಿ ಹೆಂಗೆ ನಡೀತಾನೋ ಅದೇ ಥರ ಬಂದ. ಬನ್ನಿ ಬನ್ನಿ ಬನ್ನಿ, ಅವ್ನು ಸಂದರ್ಶನ ಮಾಡ್ಲಿಕ್ಕೆ ಹೋದಲ್ಲ ನಾನು ದೊಡ್ಡ ಪತ್ರಕರ್ತ, ಅವ ಮಹಾನಟ ಅಂತ ನಮ್ಮಿಬ್ಬರಲ್ಲೂ ಒಂದು ಈಗೋ ಖುಷಿ. ಮಾತಾಡಿದೆ. ಮಾತಾಡಿ, ಗಣೇಶ್ ಅವರೇ, ನಾನು ಕುಂದಾಪುರದಿಂದ ಬಂದು ಇಲ್ಲಿ ಸೆಟ್ಲಾಗಿದ್ದೀನಿ, ನನ್ನ ಅಪ್ಪ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈ ಥರ ಜೀವನ ಅದೆಲ್ಲ ಹೇಳ್ತಾರೆ. ಆಮೇಲೆ ಹೋಗಿದ್ದೀವಿ, ಜೊತೆಗೆ ಅಲ್ಲಿ ಪಕ್ಕದಲ್ಲಿ ಒಂದು ಹೋಟೆಲ್ ಸಾಗರ್, ಏನೋ ಸಾಗರ್, ಅಲ್ಲಿ ತಿಂಡಿ ತಿಂದ್ವಿ. ನನಗೆ ಚೆನ್ನೈಯಿಂದ ಒಂದು ಕಾಲ್ ಬಂದಿದೆ, ಒಂದು ಸಿನಿಮಾಕ್ಕೆ ಆಫರ್ ಬಂದಿದೆ. ನಾನು ಹಲ್ಲು ತೋರಿಸ್ದ, ಅದು ಸ್ವಲ್ಪ ಒಂದು ಹಲ್ಲು ಹೀಗಿದೆ, ಅದು ಚೇಂಜ್ ಮಾಡಿಸಲ್ಲ ಅಂತ ಕೇಳ್ದೆ. ಏಯ್ ಅದು ಲಕ್ಷಣ ರೀ, ನೀವು ನಕ್ಕರೆ ಅದರ ಲಕ್ಷಣನೇ ಬೇರೆ ಇದೆ, ಒಂದು ಪವರೇ ಬೇರೆ ಇದೆ, ಅದು ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದೆ. ಇವತ್ತಿಗೂ ಆ ಹಲ್ಲು ಹಾಗೇ ಇದೆ, ಆಯಿತಾ. ನಾನು ಸ್ವಲ್ಪ ಹೈಟ್ ಕಮ್ಮಿ ಇದೆ ಅಂತ ಹೇಳಿದೆ. ಬನ್ನಿ ಹೋಗೋಣ ಅಂತ ಹೇಳಿ ಬಾಟಾ ಶೂ ಕಂಪನಿಗೆ ಹೋದೆ, ಇದು ಅಂಗಡಿಗೆ ಕರ್ಕೊಂಡೋಗಿ ಹೈ ಹೀಲ್ಡ್ ಎಷ್ಟು ಆ ಶೂ ಕೊಟ್ಟು, ದುಡ್ಡು ಅವನೇ ಕೊಟ್ಟಿದ್ದು, ನಾನೇ ಸೆಲೆಕ್ಟ್ ಮಾಡಿ ಅವನಿಗೆ ಕೊಟ್ಟು ಹೋಗಿ ಬಾ ಅಂತ ಹೇಳಿದೆ.
ಶೂ ಚೆನ್ನಾಗಿ.
ಚೆನ್ನೈಗೆ ಹೋದ ಮಗ 10 ವರ್ಷ ಆಳಿದ್ದಾನೆ. ಆ 10 years ಇಡೀ ಇಂಡಸ್ಟ್ರಿಯನ್ನು ಆಳಿದ್ದಾನೆ ಕೋಕಿಲ ಮೋಹನ್.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ.
ಇದು ಬೇಸ್, ನನಗೆ ಖುಷಿ ಆಗಲ್ವಾ?
ಓ
ನಾನೇ ಎಲ್ಲ ಮಾಡಿದೆ ಅಂತಲ್ಲ, ನಂದು ಒಂದು ಇದು ಇದೆ ಅಲ್ಲಿ ಪಾಲಿದೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇವತ್ತಿಗೂ ನನ್ನ ಶುಭಂ ಪುಸ್ತಕಕ್ಕೆ ಬಿಡುಗಡೆ ಅಂತ ಒಂದು ಕಾಲ್ ಮಾಡಿದ್ದೆ, ಅಣ್ಣ ನಾನು ಬರ್ತೀನಿ ಅಂತೇಳಿ. ತಾನೇ ಡ್ರೈವ್ ಮಾಡ್ಕೊಂಡು ಚೆನ್ನೈಯಿಂದ ಇಲ್ಲಿ ಬಂದಿದ್ದಾನೆ. ಇಲ್ಲಿ ಬಂದು ಶುಭ ಇದು ಬಿಡುಗಡೆ ಸಮಾರಂಭದಲ್ಲಿ ಭಾಗಿಯಾಗಿ ಹೋಗಿದ್ದಾನೆ. ಇವತ್ತಿಗೂ ಫೋನ್ ಮಾಡಿದ್ರೆ ಸಿಗ್ತಾರೆ, ಯಾವಾಗ ಬರ್ತೀರಿ ಚೆನ್ನೈಗೆ ಅಂತ. ಅದು ಉಳಿಸ್ಕೊಂಡೆ ಸಂಬಂಧ.
ಆ್ಯಂಡ್ ಅವರು ಕಮಲ್ ಹಾಸನ್ ಆಲ್ಟರ್ನೇಟಿವ್ ಇದ್ರು ಆ್ಯಕ್ಚುಲಿ.
ಆಲ್ಟರ್ನೇಟಿವ್ ಇದು.
ಅಲ್ಲಿ ಕಮಲ್ ಹಾಸನ್ ಡೇಟ್ ಇಲ್ಲ ತಗೊಳ್ಳಿ ನಾವು.
ನೆಂಜತ್ತೆ ಕಿಳ್ಳಾದೆ, ಗೋಪುರಗಳು ಸಾಯುವುದಿಲ್ಲ, ಎಂತೆಂಥ ಸಿನಿಮಾ ಎಲ್ಲ 100 days super star ಆತ. ಈಗಲೂ ಒಂದು ಸಿನಿಮಾದಲ್ಲಿ ಮಾಡಿದ್ದಾನೆ, ಒಂದು ಪರ್ಟಿಕ್ಯುಲರ್ ಆ ಏಜಿಗೆ ತಕ್ಕ ಹಾಗೆ ಒಂದು ಸಿನಿಮಾದಲ್ಲಿ ಮಾಡಿದ್ದಾನೆ. ಸ್ಟಿಲ್ಲೆಲ್ಲ ಕಳಿಸಿಕೊಟ್ಟಿದ್ದಾರೆ, ಚೆನ್ನಾಗಿದ್ದಾನೆ. ಅರ್ಜುನ್ ಸರ್ಜಾ ಚಿತ್ರದೀಪದಲ್ಲಿದ್ದೆ ಆಗ ನಾನು. ದೊಡ್ಡ ಗಣೇಶನ ದಿವಸದಲ್ಲಿ ಒಂದು ಮುಹೂರ್ತ ನಡೀತು. ಅಲ್ಲಿ ಒಬ್ಬ ಹುಡುಗ ಅರ್ಜುನ್ ಸರ್ಜಾ, ಏನು ಸ್ಟಾರ್ ಏನಾಗಿರಲ್ಲ, ಸಣ್ಣ ಹುಡುಗ, ಬಾಲನಟ. ನಾನು ಅಲ್ಲಿ ನೋಡಿದಾಗ ಏನೋ ಇದೆ, ಸ್ಪಾರ್ಕ್ ಇದೆ ಹುಡುಗನಲ್ಲಿ ಅಂತಾನೆ. ಅವನ ಕರೆದು ಹೇಳಿದೆ, ನೀನು ನಮ್ಮ ಆಫೀಸಿಗೆ ಬಾ ಅಂತೇಳಿ ಅರ್ಜುನ್ ಸರ್ಜಾ. ನಾನು ಬಂದ ಬಿಟ್ಟು ನಾನು ಅದರ ಅಷ್ಟು ಕೇಳಿದಷ್ಟೇ. ನೆಕ್ಸ್ಟ್ ಡೇ ಎಲ್ಲ ಅದರ ಮುಂದಿನ ದಿವಸ ನಮ್ಮ ಸ್ಟಾಫ್ ಒಬ್ಬರು ಹೇಳ್ತಾರೆ, ಅರ್ಜುನ್ ಸರ್ಜಾ ಅಂತ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದ ಅಂತೇಳಿ ನಮ್ಮ ಆಫೀಸಿಗೆ, ಚಿತ್ರದೀಪ ಆಫೀಸಿಗೆ. ನಾನು ಮಿಸ್ ಆಗೋಯ್ತು. ಹಾಗೆ ಬಂದು ಹೋದವನು ಸೂಪರ್ ಸ್ಟಾರ್ ಆಗಿ ಬೆಳೆದಿದ್ದು ಅದು ಬೇರೆ ಕತೆ. ಒಂದು ಒಂದು ಗುರುತಿಸೋದಿಲ್ಲ, ಏನೋ ಆಗ್ತಾನೇನೋ ಅಂತೇಳಿ. ಅದು ಇಂಪಾರ್ಟೆಂಟ್ ಅಂತ ನಾನಂತಲ್ಲ, ಯಾರೇ ಆದರೂ ಅದು ಗುರುತಿಸ್ಬೇಕು ಮತ್ತು ಸಪೋರ್ಟ್ ಮಾಡಬೇಕು ಅಂತ ಜನ ತುಂಬ ಜನ ಇದ್ದಾರೆ ಕ್ಯೂನಲ್ಲಿ. ಅರ್ಜುನ್ ಸರ್ಜಾ ಒಬ್ಬರೇ.
ಈಗಲೂ ಅಷ್ಟೇ ಒಳ್ಳೆ ಸಂಪರ್ಕ. AT ರಘುಗೆ ಒಂದು ಸಮಸ್ಯೆ ಆಯ್ತಲ್ಲ, ಆಗ ಅರ್ಜುನ್ ಸರ್ಜಾಗೆ ಫೋನ್ ಮಾಡಿದೆ. ಆಶಾ ಫಿಲ್ಮ್ ಸೂಪರ್ ಹಿಟ್ ಆದಾಗ ಅದೇ ಹೀರೋ ಆಗ್ತಾನೆ ಅಲ್ಲ, ತಕ್ಷಣ 50,000 ರೂಪಾಯಿ ಅವನ ಅಕೌಂಟಿಗೆ ಹಾಕಿದ್ದಾರೆ. ಅದರ ಮೆಸೇಜ್ ಎಲ್ಲ ನನ್ನ ಹತ್ರ ಇದೆ, ಈಗಲೂ ಇದೆ. ಅರ್ಜುನ್ ಸರ್ಜಾ ಇನ್ನೂ ಬೇಕಿದ್ರೆ ಕೇಳೋಣ ಅಂತೇಳಿ. ಇಂಥ ಸಂಪರ್ಕ ಎಲ್ಲ ಇದೆ. ಅಂದರೆ ದುಡ್ಡು ವೇಸ್ಟ್ ಆಗಲ್ಲ ಇವನ ಕೈಗೆ, ಇವನ ಮೂಲಕ ಹೋದರೆ ದುಡ್ಡು ವೇಸ್ಟ್ ಆಗಲ್ಲ, ಅದು ಎಲ್ಲಿಗೆ ಸಲ್ಲಬೇಕು ಅಲ್ಲೇ ಸಲ್ತದೆ ಅಂತ ಒಂದು ಗ್ಯಾರಂಟಿ ಅವರಿಗೆ. ಯಾವುದೇ ನಟ ನಟಿಯರಿಗೆ ಅದೊಂದು ಗ್ಯಾರಂಟಿ. ಇದು ಅರ್ಜುನ್ ಸರ್ಜಾ ಕತೆ. ಇನ್ನು ಸುದೀಪ್ ಭಾರಿ ಚೆನ್ನಾಗಿದೆ. ಬ್ರಹ್ಮ ಫಸ್ಟ್ ಫಿಲ್ಮ್ ಅವತ್ತು.
ಬ್ರಹ್ಮ ಅಂತ
ಅದು ಶೂಟಿಂಗ್ ಆಗಿದೆ ಇಲ್ಲ ಅಂತ ಗೊತ್ತಿಲ್ಲ, ಅದು ಹಾಗೇ ಇತ್ತು. ಆಮೇಲೆ ತಾಯವ್ವ ಬಿದ್ದೋಯ್ತು, ಅದರಲ್ಲಿ ಸುದೀಪ್ ಮಾಡಿದ್ದಾರೆ. ನನಗೆ ಸ್ವಲ್ಪ ಸಣ್ಣ ಕನ್ಫ್ಯೂಷನ್, ಹುಚ್ಚ ಆಮೇಲೆ ಬಂತು ಅದರ ಹಿಂದೆ ಬಂತು ಅಂತ ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ಹುಚ್ಚ ಆಮೇಲೆ ಬಂದಿತ್ತು, ತಾಯವ್ವ ನಂತರ. ಎರಡು ಫ್ಲಾಪ್ ಫಿಲ್ಮ್. ಫಿಲ್ಮ್ ಅಂದರೆ ಅದು ರಿಲೀಸ್ ಆಗಿಲ್ಲ, ಇದು ರಿಲೀಸ್ ಆಗಿ ಫ್ಲಾಪ್ ಆಗಿದ್ದು ಸುದೀಪ್.
ಸ್ಪರ್ಶ
ಸ್ಪರ್ಶ ಆಗ ಅಲ್ಲ, ಹುಚ್ಚಕ್ಕೆ ಮುಂಚೆ.
ಸ್ಪರ್ಶ ಹುಚ್ಚಾಗ ಮುಂಚೆ
ಹೌದೌದು, ಸ್ಪರ್ಶ ಸ್ಪರ್ಶ ಅದು ಈ ಅಣ್ಣವರು ಕಾಡಿಗೆ ಇದಾಯ್ತಲ್ಲ, ಆ ಟೈಮಿಗೆ ರಿಲೀಸ್ ಆಗಿ ಪ್ರಾಬ್ಲಮ್ ಆಯ್ತು ಅದಕ್ಕೆ.
ಬಂದಿತ್ತು. ರಾಜ್ಕುಮಾರ್.
ಬರೆಯದ ಮೌನದ ಕವಿತೆ ಹಾಡಾಯಿತು.
ಹುಚ್ಚ ಅಂತ ಇದ್ದಕ್ಕಿದ್ದಾಗೆ ಬಂತು. ನಾನು ಇದೇನು ಹೊಸ ಹುಡುಗ ಬರ್ತಾ ಇದ್ದೇನೆ, ಹುಚ್ಚ ಅಂತ ಟೈಟ್ಲ್ ಇಟ್ಬಿಟ್ರೆ ಏನಾಗುತ್ತೆ ಗತಿ ಆಗ್ಬೋದು ಅಂತೇಳಿ ನನಗೆ ಟೆನ್ಷನ್. ಇಲ್ಲಿ ಯಾವುದು ಸರೋವರ ಹೋಟೆಲ್ನಲ್ಲಿ, ರಿಚ್ಮಂಡ್ ಸರ್ಕಲಲ್ಲಿ ಸರೋವರ ಹೋಟೆಲ್ ಇತ್ತು ಅವಾಗ. ಅಲ್ಲಿ ಸಿನಿಮಾದವರು ಕೂತ್ಕೊಂಡು, ನಾವೆಲ್ಲ ಕೂತ್ಕೊಂಡು ಅಲ್ಲೇ ಕಾಫಿ ಕುಡಿಯೋದಲ್ಲ. ಅಲ್ಲಿ ಪ್ರೆಸ್ ಮೀಟ್ ಇಟ್ಟಿದ್ದಾರೆ. ಆ ಪ್ರೆಸ್ ಮೀಟ್ನ ಒಂದು ಹಂತದಲ್ಲಿ ನಾನು ಕರೆದೆ ಈಚೆ, ಸುದೀಪ್, ದೀಪು ಅಂತ ನಾವು ಕರೆಯೋದು, ದೀಪು ಇದು ಹುಚ್ಚ ಟೈಟ್ಲ್ ಖಂಡಿತ ಇಷ್ಟ ಆಗ, ನನಗೆ ಇಷ್ಟ ಆಗಿಲ್ಲ ಪರ್ಸ್ನಲಿ. ಯಾಕಂದರೆ ಸಿನಿಮಾ ಗೆದ್ದರು ಸೋತರು ನೀವು ಹುಚ್ಚನಾಗಿಯೇ ಉಳಿತಿ, ಹುಚ್ಚ ಸುದೀಪ್ ಅಂತೇಳಿ ಟೈಟಲ್ ಚೇಂಜ್ ಮಾಡಲಿಕ್ಕೆ ಇದು ಮಾಡುವ. ಇಲ್ಲ ಅಣ್ಣ, ಇಲ್ಲ ಅಣ್ಣ, ಹುಚ್ಚ ಟೈಟ್ಲ್ ಫಿಕ್ಸ್, ಅದು ಬೇಕು, ಅದು ಇಡೀ ಕತೆಗೆ ಹುಚ್ಚ ಟೈಟ್ಲ್ ಹೇಳಿ ಮಾಡಿಸಿದ್ದಿದೆ. ಆದರೆ ಕಿಚ್ಚ ಅಂತ ಇದು ಬರ್ತದೆ ಅಲ್ಲಿ,
ಯಾರೋ ಯಾರೋ ಗೀಚಿ ಹೋದ.
ಕಿಚ್ಚ ಅಂತ ಕರೀತಾರೆ, ಆ ಹೆಸರು ಸೂಪರ್ ಹಿಟ್ ಆಗುತ್ತೆ ಅಂತ ಆಗ ಹೇಳ್ದ ಸುದೀಪ್.
ಹ್ಞೂ
ನಿನ್ನ ಇಷ್ಟಪ್ಪ ಅಂತ ಹೇಳಿದೆ. ಕಿಚ್ಚನ ಹಿಟ್ಟಾಯ್ತಲ್ಲ ಅದು,
ಕರೆಕ್ಟ್. ಕಿಚ್ಚ ಸುದೀಪ್.
ಹುಚ್ಚ ಅಂತ ಬಂದೇ ಇಲ್ಲ, ಕಿಚ್ಚ ಸುದೀಪ್. ಈಗಲೇ ಕಿಚ್ಚ ಸುದೀಪೇ, ಕಿಚ್ಚ ಕ್ರಿಯೇಷನ್ಸ್ ಪ್ರೊಡಕ್ಷನ್ಸ್ ಎಲ್ಲ ಅದರಲ್ಲಿ ಕಿಚ್ಚ ಅಂತೇಳಿ. ಅಲ್ಲಿಂದ ಶುರುವಾದ ನಮ್ಮ ಇದು. ಆಫೀಸಿಗೆ ಬಂದರು, ಮನೆಗೆ ಬಂದರು. ಆಮೇಲೆ ಮೈಸೂರಿಗೆ ಹೋಗಿದ್ದೆ ನಾನು ಒಂದು ದಿವಸ.
ಹ್ಞೂ
ಹೋದಾಗ ಫೋನ್ ಮಾಡಿದರು, ಅಣ್ಣ ಎಲ್ಲಿದ್ದೀರಿ ಅಂತ. ನಾನು ಮೈಸೂರಿನಲ್ಲಿದ್ದೀನಿ ಅಂತ ಹೇಳಿದೆ. ಬನ್ನಿ ಅಂತ ಹೇಳಿದೆ. ಸೀದಾ ಹೋದೆ, ಏನೂ ಕೇಳಲಿಲ್ಲ, ಏನು ಎಲ್ಲಿ ಯಾವುದನ್ನು. ಕಾರ್ನಲ್ಲಿ ಕೂತ್ಕೊಂಡೆ ಅಂತ ಹೇಳಿದೆ. ಕಾರ್ನಲ್ಲಿ ಕೂತ್ಕೊಂಡೆ, ಹೋಯ್ತು ಗಾಡಿ. ಒಂದು 1 ಅವರ್ ಏನೋ ಆಯಿತು. ಎಲ್ಲಿ ಹೋಗ್ತಾ ಅಂತ ನಾನು ಕೇಳಿಲ್ಲ. ಅದು ಹೋಗಿ ಒಂದು ಆಡಿಟೋರಿಯಂನಲ್ಲಿ ಇತ್ತು. ಆಡಿಟೋರಿಯಂ ಇರೋದು ಹಾಸನದಲ್ಲಿ, ನಾವು ಹಾಸನಕ್ಕೆ ಮುಟ್ಟಿದ್ವಿ.
ಮೈಸೂರು ಟು ಹಾಸನ್.
ಅಲ್ಲಿ ಒಂದು ರೋಡ್ ಇದೆಯಲ್ಲ, ಹೊಳೆ ನರಸೀಪುರ ಇದೆ, ಅಲ್ಲಿ ಏನಂದರೆ ನೀಗ್ರೋ ಜಾನಿ ತುಂಬ ಕಂಗಾಲಾಗಿದೆ.
ಅರಸೀಕೆರೆ. ಹಾಂ.
ಆತನಿಗೆ ಸಹಾಯಕ್ಕಾಗಿ ಒಂದು ಕಾರ್ಯಕ್ರಮ, ಇವರು ಅದಕ್ಕೆ ಟಿಕೆಟ್ ಇಟ್ಟು ಮಾಡೋ ಕಾರ್ಯಕ್ರಮ, ಸುದೀಪ್ ಅದಕ್ಕೆ ಎಂಟರ್ಟೈನ್ಮೆಂಟ್ ಅಲ್ಲಿ ಪ್ರೋಗ್ರಾಮ್. ನಾವು ಹೋಗುವಾಗ ದೊಡ್ಡ ಡ್ಯಾನ್ಸ್ ಎಲ್ಲ ಆಗ್ತಾಯಿದೆ. ಅದೆಲ್ಲ ಓ ಇದು ಕತೆ ಬೇರೆ, ಬೋರ್ಡೆಲ್ಲ ನೋಡಿದೆ, ಸಮಾರಂಭ ಏನಂತ ನಂಗೆ ಗೊತ್ತಾಗಬೇಕಲ್ಲ. ಪಕ್ಕದಲ್ಲಿ ಕೂರಿಸಿದ್ರು, ಎದುರು ಕೂತ್ಕೊಂಡು ಸ್ವಲ್ಪ ಹೊತ್ತಾಗುವಾಗ ಅಲ್ಲಿಂದ ಒಬ್ಬ ಬರ್ತಾ ಇದ್ದಾರೆ, ದೊಡ್ಡ ಆಲ್ರೆಡಿ ಕಟೌಟ್ ಇನ್ನೊಂದು ದರ್ಶನ್ ಬರ್ತಾ ಇದ್ದಾರೆ. ಇದೆಲ್ಲ ಪ್ಲ್ಯಾನ್, ನನ್ನ ಮಕ್ಕಳು ನನ್ನನ್ನು ಹಿಡ್ಕೊಂಡು ಆಟ ಆಡ್ತಾರಲ್ಲಪ್ಪ, ಹೇಳಲಿಲ್ಲ ಯಾಕೆ ಇದೆಲ್ಲ ಅಂತೇಳಿ ಹೇಳಿದೆ. ಯಾಕೆ ಹೇಳಲಿಲ್ಲ ದರ್ಶನ್ ಇದ್ದಾರೆ ಅಂತ. ಸುಮ್ಮನೆ ನೋಡಿ ಈ ಸೀನ್ಗೆಲ್ಲ ನೋಡಿ ಬಂದ, ಅಪ್ಪಿಕೊಂಡ, ಮುದ್ದಾಡ್ದ. ಅಲ್ಲಿ ಡ್ಯಾನ್ಸ್ ಆಗ್ತಾಯಿದೆ, ಇಬ್ಬರು ಹೋದರು, ಇಬ್ಬರು ಹೋಗಿ ಡ್ಯಾನ್ಸ್ ಆಡಿ. ಇವತ್ತು ನೀವು ಏನಾದರೂ ಟಿವಿಯಲ್ಲಿ ನೋಡ್ತಾ ಇದ್ದರೆ ಇಬ್ಬರು ಡ್ಯಾನ್ಸ್ ಆಡ್ತಾಯಿರೋದು, ಆ ಡ್ಯಾನ್ಸ್ ನಾನು ಕಣ್ಣಾರೆ ನೋಡಿದ ಡ್ಯಾನ್ಸ್. ಇಬ್ಬರು, ಅಯ್ಯೋ ಅದೇನು ಸ್ನೇಹ, ಎಂಥ ಸ್ನೇಹ, ತುಂಬ ಅದ್ಭುತವಾದ ಸ್ನೇಹ ಅವ್ರದ್ದು. ಅದು ಯಾಕೆ ಹೀಗಾಯಿತು ಅಂತ ನನಗೆ ಜಡ್ಜ್ ಮಾಡಲಿಕ್ಕೆ ಆಗಲ್ಲ, ಹೇಗೆ ಅಷ್ಟೊಳ್ಳೆ ಸ್ನೇಹ ಅಂತೇಳಿ. ಮುದ್ದಾಡೋದು ಇಬ್ಬರು ಸಿಕ್ಕಿದರೆ ಅಷ್ಟು ಫ್ರೆಂಡ್ಸ್.
ಅಂತ ಫ್ರೆಂಡ್ಸ ಮತ್ತು ಇವತ್ತೆಲ್ಲ
ಇದ್ದಕ್ಕಿದ್ದಾಗ ದರ್ಶನ ಬರೋದು, ಚೆನ್ನೈಗೆ ಹೋಗೋಣ, ಇಬ್ಬರು ಹೊರಟು ಬಿಡೋದು ಡ್ರೈವ್ ಮಾಡ್ಕೊಂಡು ಚೆನ್ನೈಗೆ. ಎಲ್ಲಿಗೆ ಅಂತಿಲ್ಲ, ಗುರಿ ಬಿಡು ಇದ್ದರೆ ಸಾಕು, ಇಬ್ಬರು ಒಟ್ಟಿಗೆ ಇರ್ತಾರೆ ಅಂಥದ್ದು. ಒಂದು ದಿವಸ ನಾನು ಸುದ್ದಿ ಟಿವಿಗೆ ಸುದೀಪನ ಕರ್ಕೊಂಡು ಹೊರಟಿದ್ದೆ. ನಂಗೆ ಯಾಕೋ ಕೇಳೋಣ ಅಂತ ಅನಿಸ್ತು, ಇದು ಯಾಕೆ ಇದು ಅಂತೇಳಿ. ದರ್ಶನ್ ಅದು ಅವರಿಬ್ಬರು ಬೇರೆ ಬೇರೆ ಆದರೆ ಲಾಭ ಪಡೆಯೋರು ಬೇರೆ ಇದ್ದಾರೆ, ಒಂದು ವರ್ಗ ಇರ್ತದೆ, ಅವರ ದ್ವೇಷದ ಲಾಭವನ್ನು ಪಡೆಯಲಿಕ್ಕೆ ಒಂದು ವರ್ಗ ಇರ್ತದೆ. ಅದಾಗ್ತಾ ಇದೆ, ಇಂಡಸ್ಟ್ರಿಗೆ ನಷ್ಟ ಆಗಿದೆ, ನೀವಿಬ್ಬರು ಒಟ್ಟಿಗೆ ಹೋಗಿರಬೇಕು, ನಮ್ಮ ಖುಷಿ. ಒಂದು ಇರುವೆ ಪ್ರಯತ್ನ ಪಡ್ಬೋದು, ಒಂದು ಆನೆನೂ ಪ್ರಯತ್ನ ಪಡ್ಬೋದು, ಬಟ್ ಇರುವೆ ಪ್ರಯತ್ನ ಪಟ್ಟಿದ್ದು ಅದು ಸಕ್ಸಸ್ ಆಗ್ಬೋದು. ಅದು ನಾನು ಇರುವೆ ಅಂತ ತಿಳ್ಕೊಳ್ಳಿ, ನಾನು ಆನೆ ಅಲ್ಲ. ನೀವಿಬ್ಬರು ಒಟ್ಟಿಗೆ ಆದರೆ ಚೆನ್ನಾಗಿತ್ತು ಅಂತ ನಾನು ಅಷ್ಟು ಒಂದು ಮಾತಾಡಿದೆ. ಅಣ್ಣ ದಯವಿಟ್ಟು ಸುಮ್ಮನೆ ಈ ವಿಚಾರದಲ್ಲಿ ಮಾತ್ರ ಬರಬೇಡಿ ಅಂತ ಹೇಳ್ಬಿಟ್ಟ ಸುದೀಪ್. ನಾನು ಸೈಲೆಂಟ್ ಆದೆ. ಅಲ್ಲಿಂದ ನಾನು ಅದರ ಬಗ್ಗೆ ಮಾತಾಡಲಿಕ್ಕೆ ಹೋಗಿಲ್ಲ. ಏನಾಯಿತು ಏನಾಯಿತು ಇನ್ನೂ ನನಗೂ ಗೊತ್ತಿಲ್ಲ ಯಾವ ಕಾರಣಕ್ಕೆ. ಬಟ್ ಒಂದಾಗಿರೋದು ಏನಂದರೆ, ಸುದೀಪ್ ಇರ್ತಿದ್ರೆ ದರ್ಶನ್ ಈ ಅವಸ್ಥೆಯಲ್ಲಿ ಇರ್ತಿರಲಿಲ್ಲ. ಸುದೀಪ್ ಅವರೊಟ್ಟಿಗೆ ಅವರ ಸ್ನೇಹ ಕಂಟಿನ್ಯೂ ಆಗಿರ್ತಿದ್ರೆ ದರ್ಶನಿಗೆ ಈ ಅವಸ್ಥೆ ಬರ್ತಿರಲಿಲ್ಲ. 100% ನಾನು ಹೇಳ್ತೇನೆ, ನಾನು ಅವರಿಬ್ಬರ ಸ್ನೇಹ ನಾನು ನೋಡಿದವನು, ಕಣ್ಣಾರೆ ನೋಡಿದವನು, ಇರ್ತಿರ್ಲಿಲ್ಲ, ಆಗ್ತಿರ್ಲಿಲ್ಲ. ಅದು ಸರ್ಕಲ್ ಇದೆಯಲ್ಲ, ದರ್ಶನ್ನ ಸರ್ಕಲ್, ಅದೇ ಅವನನ್ನು ಹಾಳು ಮಾಡಿ ಈಗಿನ ಇಂಥ ದುರಂತಕ್ಕೆ ಇದು ಮಾಡಿದ ಸರ್ಕಲ್. ಹಣ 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 ಯಾರಾದರೂ ಹೇಳ್ಬೋದು. ಸ್ಟೇಜ್ನಲ್ಲಿ ನಿಂತು ದರ್ಶನ್ ಹೇಳ್ತಾರೆ, ನನ್ನಂಥ ಕಚ್ಚಡ ಮಗ ಮತ್ತೊಬ್ಬ ಇಲ್ಲ ಅಂತೇಳಿ. ಆಗ ಅಭಿಮಾನಿ ಏನು ಹೇಳ್ಬೇಕು, ಅಲ್ಲಣ್ಣ ಅಲ್ಲಣ್ಣ ನೀನು ಗ್ರೇಟ್ ಅಣ್ಣ ಅಂತೇಳಿ ಹೇಳ್ಬೇಕಿತ್ತು. ಇಲ್ಲ, ಚಪ್ಪಾಳೆ ವಿಜಿಲ್ ಹಾಕಿದ್ರು. ಕಚ್ಚಡ ಮಗ ಅಂತೇಳಿ ಹೇಳುವುದು ನಿನಗೆ ಅಭಿಮಾನನ? ಇಲ್ಲ, ಯಾರಿಲ್ಲ ಅದನ್ನು ಹೇಳಲಿಕ್ಕೆ ಭಯ, ಯಾಕೆಂದರೆ ದೂರ ಮಾಡಿಬಿಡ್ತಾರೆ ಅಂತೆ. ಅಂಥ ಸರ್ಕಲ್ನಲ್ಲಿ ಸಿಕ್ಕಾಕೊಂಡಿದ್ರು.
ಸುದೀಪ್ ಇರ್ತಿದ್ರೆ ಖಂಡಿತ ಇದು ಆಗ್ತಿರಲಿಲ್ಲ. ನನಗೆ ಗೊತ್ತು, ಸುದೀಪಿಗೂ ಗೊತ್ತಿರ್ಬೋದು ಇದು. ಈವನ್ ಈಗ ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿರುವಾಗ ದರ್ಶನಿಗೂ ಅನಿಸಿರ್ಬೋದು.
ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಲಿ ಇಣುಕಿದಳು ಕಿಟಕಿಲಿ.
Ganesh Kasaragod ಸರ್ ಅವರ ಲೇಖನಿಯಿಂದ ಬಂದಂಥ ಪುಸ್ತಕಗಳು ನಿಮಗೆ ಬೇಕು ಅಂತಂದರೆ ನಂಬರ್ ಹಾಕಿದ್ದೇವೆ ಡಿಸ್ಕ್ರಿಪ್ಷನಲ್ಲಿ, ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತ ಓದಿಸ್ಕೊಳ್ಳುವಂತಹ ಜೊತೆಗೆ ಆಸಕ್ತಿದಾಯಕವಾದಂತಹ ಚಿತ್ರರಂಗದ ಕಥೆಗಳು ಈ ಪುಸ್ತಕಗಳಲ್ಲಿದ್ದಾವೆ. ತುಂಬ ಸುಲಭಕ್ಕೆ ಓದಿಸ್ಕೊಳ್ಳುತ್ತೆ. ತಗೊಳ್ಳಿ, ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.